ಎಲ್ರಿಗೂ ನಮಸ್ಕಾರ, welcome back to
Samanyu YouTube channel.
to channel. So ಇವತ್ತು ಒಂದು ಹೊಸ ರೆಸಿಪಿ ವ್ಲಾಗ್ ಮಾಡ್ತಾ ಇದ್ದೀವಿ. ನಾವು ಫಸ್ಟ್ ಟೈಮ್ ಟ್ರೈ ಮಾಡ್ತಿರೋದು ಏನಂದರೆ, ನಮ್ಮ ಮನೆಗೆ ಓವೆನ್ ಬಂದಿರೋದ್ರಿಂದ ಫಸ್ಟ್ ಏನಾದ್ರು ಒಂದು ಸ್ವೀಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ನಾವು ಮೇನ್ ರೀಸನ್ ಇದು ತೊಗೊಂಡಿದ್ದು ಈ ಆಯಿಲಿ ಫ್ರೀ ಐಟಮ್ಗಳು ಮಾಡ್ಕೋಣ ಅಂತ. ಈ ನಾನ್ ವೆಜ್ಜಲ್ಲಿ ಚಿಕನ್ ಅದೆಲ್ಲನೂ ಸ್ವಲ್ಪ ಜಾಸ್ತಿ ಆಯಿಲ್ ಯೂಸ್ ಮಾಡ್ತೀವಲ್ಲ, ಕಬಾಬ್ ಆ ಥರದ್ದೆಲ್ಲ, ಅದಕ್ಕೆ ಸ್ವಲ್ಪ ಆಯಿಲಿ ಫ್ರೀ ಐಟಮ್ಗಳು ಮಾಡ್ಕೊಳ್ಳೋಣ, ಮತ್ತು ಏನಾದ್ರು ಹೊಸದಾಗಿ Baking ಆ ಥರದ್ದೆಲ್ಲ ಟ್ರೈ ಮಾಡೋಣ, ಮತ್ತು ಮೈಕ್ರೋವೇವ್ ಇರಬೇಕಲ್ಲ ಅಂದ್ಬಿಟ್ಟು ತೊಗೊಂಡಿದ್ದು. ಸೊ ಅದಕ್ಕೆ ಫಸ್ಟು ಒಂದು ಸ್ವೀಟ್ ಮಾಡೋಣ ಅಂದ್ಕೊಂಡು ಇವತ್ತು ಏನು ಮಾಡ್ತಾಯಿದ್ದೀವಿ ಪಾಪ?
Biscuit, homemade biscuit.
Biscuit Homemade biscuit ಮಾಡ್ತಾಯಿದ್ದೀವಿ. ಬಿಸ್ಕೆಟ್ ಮಾಡೋದಕ್ಕೆ ಎಲ್ಲ ಕಡಿಮೆ ಕ್ವಾಂಟಿಟಿಲಿ ತೊಗೊಂಡಿದ್ದೀನಿ, ಯಾಕೆಂದರೆ ನಾನು ಯಾವತ್ತೂ ಬಿಸ್ಕೆಟು ಕೇಕ್ ಅದೆಲ್ಲನೂ ಟ್ರೈ ಮಾಡಿಲ್ಲ, ಅದು ಓವಿನಲ್ಲಿ ಟ್ರೈ ಮಾಡಿಲ್ಲ. ಯಾಕೆ ಸುಮ್ಮನೆ ಹಾಳಾಗ್ಬಿಟ್ರೆ ಕಷ್ಟ ಅಂತೇಳಿ ಕಡಿಮೆ ಕ್ವಾಂಟಿಟಿಯಲ್ಲಿ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಬಂದರೆ ನೋಡೋಣ, ಟ್ರೈ ಮಾಡೋಣ ಅಂತ. ಸೊ ಇಲ್ಲಿ ಇಷ್ಟು ಐಟಮ್ಗಳು ತೊಗೊಂಡಿದ್ದೀನಿ, ಎಲ್ಲನೂ ತುಂಬ ಕಡಿಮೆ ಕ್ವಾಂಟಿಟಿ. ಒಂದು ಚಿಕ್ಕ ಚಿಕ್ಕ ಬೌಲಲ್ಲಿ ಒಂದೊಂದು ಬೌಲ್ ತೊಗೊಂಡಿದ್ದೀನಿ. ಚಲ್ಕೊಂಬಿಟ್ಟಿರಪ್ಪ. ಬನ್ನಿ ಈಗ ಹೇಗೆ ಮಾಡೋದು ಅಂತ ಕ್ವಿಕ್ಕಾಗಿ ತೋರಿಸ್ತೀನಿ. ಚೆನ್ನಾಗಿ ಬಂತಾ ಇಲ್ವಾ ಅಂತಲೂ ಹೇಳ್ತೀನಿ. ಏನೇನು ತೊಗೊಂಡಿದ್ದೀವಿ ಅಂತ ಹೇಳ್ಬಿಡ್ತೀನಿ.
ಯಾವುದು?
ಇಲ್ಲಿ ಒಂದು ನೋಡಿ, ಇದು ಸಕ್ಕರೆ ಪುಡಿ ಮತ್ತು ಮೈದಾ, ಇದೆರಡೂ ಸೇಮ್ ಕ್ವಾಂಟಿಟಿಯಲ್ಲಿ ತೊಗೊಂಡಿದ್ದೀನಿ. ಇದು ಸಕ್ಕರೆ ಪುಡಿ, ಪುಡಿ ಮಾಡಿರೋ ಸಕ್ಕರೆ, ಇದು ಮೈದಾ ಹಿಟ್ಟು. ಗೋಧಿ ಹಿಟ್ಟಲ್ಲಿ ಕೂಡ ಮಾಡ್ಬೋದು, ಬಟ್ ನಾನು ಫಸ್ಟ್ ಟೈಮ್ ಮಾಡ್ತಿರೋದ್ರಿಂದ ರುಚಿ ಬಂದಿಲ್ಲ ಅಂದರೆ ಬೇಜಾರಾಗ್ಬಿಡುತ್ತೆ, ಅದಕ್ಕೆ ಮೈದಾ ಹಿಟ್ಟು ಬಳಸಿದ್ದೀನಿ. ಬಟ್ ಮೈದಾ ಹಿಟ್ಟು ಬಳಸ್ತಾ ಇದ್ರೇ ಒಳ್ಳೆಯದು. ಇವಾಗ ಚೆನ್ನಾಗಿ ಬಂದರೆ ನೆಕ್ಸ್ಟ್ ಗೋಧಿ ಹಿಟ್ಟಲ್ಲಿ ಟ್ರೈ ಮಾಡ್ತೀವಿ. ಸೊ ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ಇದು ಸ್ವಲ್ಪ ಹಾಲು, ಇದು ಹಸಿ ಹಾಲು, ಮತ್ತು ಇದು ಸೋಡಾ, ಅಡುಗೆ ಸೋಡಾ, ಇದು Baking ಪೌಡರ್, ಮತ್ತಿದು ಕೋಕೋನಟ್ಟು,
ಒಂದು ಹಾಲು, ಸೋಡಾ, ಇದು ಇದು ಕೊನೆಟು,
ತೆಂಗಿನ ತೆಂಗಿನಕಾಯಿ, ಡೆಸಿಕೇಟೆಡ್ ಕೋಕೋನಟ್ಟು.
ಕೊಕೊನಟ್ ಕೊಕೊನಟ್.
ನಾನಿದು ಸಡನ್ನಾಗಿ ಪ್ಲ್ಯಾನ್ ಮಾಡಿದ್ರಿಂದ ಅಂಗಡಿಯಿಂದ ತಂದಿಲ್ಲ, ಇದು ರೆಡಿಮೇಡು ಸಿಗುತ್ತೆ, ಬಟ್ ನಾನೇ ಮನೇಲಿ ಮಾಡ್ಕೊಂಡಿದ್ದೀನಿ. ಅಂಗಡಿಯಲ್ಲಿ ಸಿಗೋದಕ್ಕಿಂತ ಚೆನ್ನಾಗಿದೆ. ಕಾಯಿನ ಚೆನ್ನಾಗಿ ವೈಟ್ ಕಲರ್ ಮಾತ್ರ ತುರಿದು ಅದನ್ನು ಮಿಕ್ಸಿಲಿ ರುಬ್ಕೊಂಡು ನೀರೇನು ಹಾಕ್ದೆ ಪುಡಿ ಮಾಡಿಕೊಂಡು ಬಾಣಲಿಲಿ ಹುರ್ಕೋಬೇಕು, ನೀರಂಶ ಎಲ್ಲ ಹೋಗೋವರೆಗೂ. ಆಗ ಡೆಸಿಕೇಟೆಡ್ ಕೋಕೋನಟ್ ರೆಡಿ ಆಗುತ್ತೆ. ಅಂಗಡಿಲೇ ತರಬೇಕು ಅಂತ ಏನಿಲ್ಲ, ಎಲ್ಲನೂ ಮನೇಲೂ ಮಾಡ್ಕೋಬೋದು. ಒಂದು ಚಿಟಿಕೆ ಉಪ್ಪು ಬೇಕು, ಸೊಪ್ಪು. ಬನ್ನಿ ಕ್ವಿಕ್ಕಾಗಿ ಶುರು ಮಾಡೋಣ. ಸಮನ್ಯು ಹೇಳ್ತಾನೆ ಮುಂದಕ್ಕೆ ಶುರು ಮಾಡೋಣ ಅಂತ ಹೇಳು.
ಶುರು ಮಾಡೋಣ.
ಡೆಸಿಕೇಟೆಡ್ ಕೋಕೋನಟ್ ಮನೇಲಿ ಕೂಡ ಮಾಡ್ಕೊಬೋದು. ಅಂದರೆ ಎಲ್ಲ ಐಟಮ್ನೂ ಎಲ್ಲ ಐಟಮ್ಗೂ ಒಂದು ಆಲ್ಟರ್ನೇಟಿವ್ ಅಂತ ಇರುತ್ತೆ. ಸೊ ಹೊರ್ಗಡೆಯಿಂದಲೇ ತರಬೇಕು ಅಂತ ಏನಿಲ್ಲ ಫ್ಯಾಮಿಲಿ. ಇಲ್ಲಿ ಕಾಯಿ ತುರಿ ತೊಗೊಂಡಿದ್ದೀನಿ, ಆದರೆ ವೈಟ್ಗಿರೋದು ಮಾತ್ರ, ತುಂಬ ಕಪ್ಪಗಿರೋದು ಕಾಯಿ ತುರಿ ಬೇಡ. ವೈಟ್ಗಿರೋ ಕಾಯಿ ತುರಿ ತೊಗೊಂಡು ಮಿಕ್ಸಿಲಿ ನೀರೇನು ಹಾಕ್ತೇನೆ ನುಣ್ಣಗಾಗೋ ಥರ ರುಬ್ಕೋಬೇಕು, ನೀರೇನು ಬಳಸೋ ಹಾಗಿಲ್ಲ. ಅದು ಚೆನ್ನಾಗಿ ರುಬ್ಬಿದ್ಮೇಲೆ ಒಂದು ಪ್ಯಾನ್ ಇಟ್ಕೊಂಡು, ಒಂದು ಬಾಣಲಿ ಅಥವಾ ಪ್ಯಾನ್ ಇಟ್ಕೊಂಡು ತುಂಬ ಸಿಮ್ಮಲ್ಲಿ ಕಡಿಮೆ ಉರಿನಲ್ಲಿ ಇಟ್ಕೊಂಡು ಈ ಕಾಯಿ ತುರಿನ ಹುರ್ಕೊಂಡ್ರೆ ಆಯಿತು. ನೀರಂಶ ಎಲ್ಲ ಹೋಗೋವರೆಗೂ ಹುರಿತಾ ಇದ್ದರೆ ಅದು ಡೆಸಿಕೇಟೆಡ್ ಕೋಕೋನಟ್ ಥರನೇ ಇರುತ್ತೆ. ಹೋಮ್ ಮೇಡ್ ಅನ್ನೋದೊಂದು ಸಮಾಧಾನ, ಹೊರಗಡೆಯಿಂದ ತಂದಿಲ್ಲ ಅನ್ನೋದೊಂದು. ಮತ್ತು ಕಾಸ್ಟ್ ವೈಸು ಕೂಡ ನಿಮಗೆ ಕಡಿಮೆನೇ ಬರುತ್ತೆ ಇದು. ಹಾಗೆ ನೀವು ತುಂಬ ದಿನ ಸ್ಟೋರ್ ಕೂಡ ಮಾಡ್ಬೋದು. ನೀವು ಮಾಡಿ ಒಂದು ಡಬ್ಬಿಯಲ್ಲಿ ಹಾಕಿ ಇಟ್ಕೋಬೋದು, ಬೇಕಾದಾಗೆಲ್ಲ ಯೂಸ್ ಮಾಡ್ಕೋಬೋದು. ನೀರಿನ ಅಂಶ ಸ್ವಲ್ಪ ಕೂಡ ಇರಬಾರ್ದು. ಸೊ ನೋಡಿ ಇವಾಗ ರೆಡಿ ಆಗ್ತಿದೆ.
ಹೇಗೆ ಮಾಡೋದು ಅನ್ನೋದನ್ನು ನಿಮ್ಮ ಜೊತೆಗೆ ಶೇರ್ ಮಾಡಬೇಕಿತ್ತು. ಹಾಗಾಗಿ ಇದೊಂದು ಸಣ್ಣ ಕ್ಲಿಪ್ಪಿಂಗ್ ಆ್ಯಡ್ ಮಾಡಿದ್ದೀನಿ. ಸೊ ತುಪ್ಪ ಹಾಕ್ಕೊತಿದ್ದೀನಿ, ಬೆಣ್ಣೆನೂ ಬಳಸ್ಬೋದು.
ಆ ಪರಿಮಳ ಅಂದೇ ಪರಿಮಳ.
ಇಲ್ಲಿ ಎರಡು ಸ್ಪೂನಷ್ಟು ತುಪ್ಪ ಹಾಕಿದ್ದೀನಿ. ಈಗ ಇದು ಹಾಕಂದ ಸಕ್ಕರೆ ಪುಡಿ, ಪುಡಿ ಸಕ್ಕರೆ ಇವರು ಅಷ್ಟು ಹಾಕ್ಬೇಡ, ಮುಕ್ಕಾಲು ಭಾಗದಷ್ಟು ಹಾಕು.
ಒಂಚೂರ. ಅಯ್ಯಪ್ಪ, ನಾನು ಇಚ್ಛೆ ಕೇಳಿದೆ.
ಇಷ್ಟು ಹಾಕೊಂಡು ಸ್ವಲ್ಪ ಇಟ್ಟಿರ್ತೀವಿ, ಏನಾದ್ರು ನೋಡೋಣ, ರುಚಿ ನೋಡ್ಕೊಂಡು ಹಾಕೋಣ ಅಂತ. ಮಿಕ್ಸ್ ಮಾಡಿ ಚೆನ್ನಾಗಿ, ಮಿಕ್ಸ್ ಮಾಡಿ ಹಿಂಗೆ. ಹ್ಞೂ ಮಿಕ್ಸ್ ಮಿಕ್ಸ್ ಹ್ಞೂ ಮಿಕ್ಸ್ ಮಾಡಿ ಮಿಕ್ಸ್ ಮಾಡು. ಹ್ಞೂ ಕೊಡು, ನಾನು ಮಾಡ್ತೀನಿ ಈಗ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ಮಿಕ್ಸ್ ಮಾಡು.
ಉಪ್ಪು ಮತ್ತೆ ಸಕ್ಕರೆ ಇಲ್ಲ,
ತುಪ್ಪ ತುಪ್ಪ
ಶುಗರು.
ತುಪ್ಪ ಮತ್ತೆ ಶುಗರ್ ಪೂರಿ ಹಾಕೊಂಡು ಮಿಕ್ಸ್ ಮಾಡಿ ಬೇಬಿ ರುಬ್ಬಿ ಬೇಬಿ.
ಪುಡಿ
ಇದು ಫುಲ್
ಹ್ಞೂ ಆಗೋಗಿದೆ.
ಅಂತ ಆಗೋಯ್ತು.
ಮನೆಯವ್ರು ಹೇಳಿದ್ರಲ್ಲ, ಅಷ್ಟೆಲ್ಲ ಮಾಡಿದ್ದೀವಿ ಈಗ. ಇವಾಗ ನೋಡಿ, ಈ ಥರ ಸಕ್ಕರೆ ಮತ್ತು ತುಪ್ಪ ಅಥವಾ ಬೆಣ್ಣೆ ಎಲ್ಲ ಮಿಕ್ಸ್ ಆಗ್ಬೇಕು ಚೆನ್ನಾಗಿ. ಇಷ್ಟು ಮಿಕ್ಸ್ ಆಗಿದೆ.
ಬೆಣ್ಣಿನ
ಇವಾಗ ಇದಕ್ಕೆ ಮೈದಾ ಹಿಟ್ಟು ಹಾಕ್ಕೊತಾ ಇದ್ದೀನಿ. ಸೊ ಸಕ್ಕರೆ ಸ್ವಲ್ಪ ಇಟ್ಟು ಇಲ್ಲ ಹಾಕ್ಬಿಡ್ಲಾ? ಸೊ ಫುಲ್ ಸಕ್ಕರೆ ಒಂದು ಮುಕ್ಕ, ಇದರಲ್ಲಿ ಮುಕ್ಕಾಲು ಕಪ್ಪಷ್ಟು ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಜೊತೆಗೆ ಒಂದು ಚಿಟಿಕೆ ಅಷ್ಟು ಉಪ್ಪು.
ಉಪ್ಪು,
ಯಾವುದೇ ಸ್ವೀಟ್ ಮಾಡಬೇಕಾದ್ರೂ ಚಿಟಿಕೆ ಉಪ್ಪು ಹಾಕೋಬೇಕು. ಹ್ಞೂ ಚಿಟಿಕೆ ಅಷ್ಟೇ, ಆಯಿತಾ? ಇವಾಗ
ಸೋಡಾ.
ಇದು ಸೋಡಾ. ಹ್ಞೂ ಹ್ಞೂ ಎಷ್ಟು ಬೇಡವಾ?
ಅಷ್ಟೊಂದು ಸ್ವಲ್ಪ ಕಮ್ಮಿ.
Baking ಐಟಮ್ ಅಂದರೆ ಸೋಡಾ ಎಲ್ಲ ಜಾಸ್ತಿನೇ ಇರುತ್ತೆ. ಸೋಡಾ ಬೇಡ ಅಂದರೆ Baking ಐಟಮ್ ಮಾಡಬಾರ್ದು ಅಲ್ವಾ ಪಾಪ?
ಅದು
ಇನ್ನು ಮತ್ತೆ ಇದು Baking ಪೌಡರ್, ನೀವು ಯಾವ್ದಾದ್ರು ಬ್ರ್ಯಾಂಡ್ ಯೂಸ್ ಮಾಡ್ಬೋದು. ನಮಗಿಲ್ಲಿ ಯಾವುದೋ ಬ್ರ್ಯಾಂಡ್.
ಇದನ್ನು Baking ಪೌಡರ್ ಹಿಂಗೆ ಬಂದೈತೆ, ನಾನು ಹಚ್ಕೊಳ್ದೆ ಕಪ್ ಕೇಕ್ ಥರ ಐತದೆ ಅಂತ.
ಹ್ಞೂ ಸೊ ಒಂದು ಅರ್ಧ ಸ್ಪೂನಷ್ಟು Baking ಪೌಡರ್. ಮತ್ತು ಇದ್ರ ಜೊತೆಗೆ ಇರು ಪಾಪ, ಇದು ಕೋಕೋನಟ್. ಸೊ ಕೋಕೋನಟ್ ಬಿಸ್ಕೆಟ್ ಮಾಡ್ತಿರೋದ್ರಿಂದ ಕೋಕೋನಟ್, ಡೆಸಿಕೇಟೆಡ್ ಕೋಕೋನಟ್
ಡೇಟ್ ಇತ್ತು ಮಗು.
ಇಷ್ಟು. ಇದು ಒಂದು ಎರಡು ಮೂರು ಸ್ಪೂನ್ ಹಾಕ್ಕೊಂಡಿದ್ದೀನಿ, ಎರಡು ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಈಗ ಇದನ್ನು ಕೈಯಲ್ಲೇ ಮಿಕ್ಸ್ ಮಾಡ್ಕೋಬೇಕು.
ನಾನು ನಾನು
ಕೈಯಲ್ಲಿ ಮಿಕ್ಸ್ ಮಾಡ್ತೀನಿ ನಾನು, ಮಾಡ್ತೀನಿ ಬೇಡ, ನಿನ್ನ ಕೈ ಗಲೀಜಾಗುತ್ತೆ ಮತ್ತೆ. ಹ್ಞೂ ನಮ್ಮ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೋಣ. ತುಂಬ ಹಿಂಗೆ ನಾದದ್ ಬೇಡ, ಜಸ್ಟ್ ಮಿಕ್ಸ್ ಆದರೆ ಸಾಕು ಈ ಥರ.
ಒಂದೆರಡು ಸ್ಪೂನಷ್ಟು ತುಪ್ಪ ಹಾಕೋಬೋದು, ಅಲ್ಲ ಹಾಲು, ಹಸಿ ಹಾಲು. ಇದರಲ್ಲೇ ಕಲ್ಸೋಕ್ಕಾಗುತ್ತೆ ಅಂದರೆ ಇದರಲ್ಲೇನು ಕಲ್ಸ್ಕೋಬೋದು. ತುಂಬ ನಾದೋದು ಬೇಡ, ಇದು ಸಾಕಾಗಲ್ಲ.
ಇಲ್ಲಿ ನೋಡಿ ಫ್ಯಾಮಿಲಿ, ಮೈಕ್ರೋವೇವ್ನ
ಸೊ ಸ್ವಲ್ಪ ಹಾಲು ಹಾಕೋಬೇಕು.
ಹಾಲು ಹಾಕೊಳ್ಳಿ ಫ್ಯಾಮಿಲಿ. ಓಕೆ ಫ್ಯಾಮಿಲಿ, ಯಾಕು
ಒಂದು ಸ್ಪೂನ್ ಅಷ್ಟು ಹಾಕ್ಕೊಂಡಿದ್ದೀನಿ. ಜಾಸ್ತಿ ಹಾಕೊಂಬಿಟ್ರೆ ಕಷ್ಟ, ಬೇಕು ಅಂದರೆ ಮತ್ತೆ ಮಿಕ್ಸ್ ಮಾಡ್ಕೋಬೋದು. ಸೊ ಇವಾಗ ಹಿಟ್ಟನ್ನು ಕಲಸಿಟ್ಟಿದ್ದೀವಿ, ಇದನ್ನು ಉಂಡೆ ಕಟ್ಟಬೇಕು. ಇಲ್ಲಿ ಅದು ಕೊಕೊನಟ್ ಬಿಸ್ಕೆಟ್ ಆಗಿದ್ರಿಂದ ಮೇಲ್ ಕೋಟಿಂಗ್ ಮಾಡೋದಕ್ಕೆ ಅಷ್ಟರಲ್ಲಿ ಓವೆನ್ನ ಫ್ರೀ ಹೀಟ್ ಮಾಡ್ಕೋಬೇಕು. ಮತ್ತು ನಾವು ಕೋಕೋನಟ್ ಬಿಸ್ಕೆಟ್ ಮಾಡ್ತಿರೋದ್ರಿಂದ ಇದಕ್ಕೆ ಕೋಟಿಂಗ್ ಕೊಡೋದಕ್ಕೆ ಮೇಲೆ ಉಂಡೆ ಕಟ್ಬಿಟ್ಟು ಅದ್ರ ಮೇಲೆ ಹಾಕೋದಕ್ಕೆ ಇದು ಟ್ರೇ ಕೂಡ ರೆಡಿ ಆಗಿದೆ, Baking ಟ್ರೇ. ಈಗ ಇದನ್ನು ನಾವು ಫ್ರೀ ಹೀಟ್ ಮಾಡ್ಕೋಬೇಕು. ಫ್ರೀ ಹೀಟ್ ಮಾಡೋದಕ್ಕೆ ಫಸ್ಟಿಗೆ ಕನ್ವೆಕ್ಷನಲ್ಲಿ ಒನ್ ಏಯ್ಟಿ ಡಿಗ್ರಿಯಲ್ಲಿ ಇಟ್ಕೊಳ್ಳೋಣ. ನಾನು ಫಸ್ಟ್ ಟೈಮ್ ಮಾಡ್ತಿರೋದು. ಸೊ ಒನ್ ಏಯ್ಟಿ ಡಿಗ್ರಿಯಲ್ಲಿ ಇಟ್ಕೊಂಡ್ರೆ ಪ್ರೀ ಹೀಟ್ ಆಗುತ್ತಾ?
ಏ ಚಲೋ ಆಯ್ತದಮ್ಮ. ಬೇಡ
ಪ್ರೀ ಹೀಟ್ ಆದಮೇಲೆ ಇಲ್ಲಿ ಬ್ಲಿಂಕ್ ಆಗ್ತಿದೆಲ್ಲ, ಅದು ಆಫ್ ಆಗುತ್ತೆ. ಅವಾಗ ನಾವು ಇದನ್ನ ಇಟ್ಕೋಬೇಕು. ಅಷ್ಟರಲ್ಲಿ ನಾವು ಇದು ಬಿಸ್ಕೆಟ್ಗೆ ಉಂಡೆಗಳು ಮಾಡ್ಕೊಳ್ಳೋಣ. ಸೊ ಇದನ್ನು ಟ್ರೇಗೆ ಇಟ್ಕೊಳ್ಳೋಣ. ಟ್ರೇಗೆ ಇಡಬೇಕಾದ್ರೆ ಸ್ವಲ್ಪ ಗ್ಯಾಪ್ ಕೊಟ್ಟಿಡಿ, ಯಾಕೆಂದರೆ ದಪ್ಪ ಆಗುತ್ತೆ ಮತ್ತು ಅಗ್ಲನೂ ಬರುತ್ತೆ. ಹಾಗಾಗಿ ಸ್ವಲ್ಪ ಗ್ಯಾಪ್ ಕೊಟ್ಟು ನೆಕ್ಸ್ಟ್ ಕೊಡ್ತೀನಿ.
ನಾನು
ಸೊ ಇವಾಗ ರೆಡಿ ಮಾಡಿದ್ದೀವಿ ಬಿಸ್ಕೆಟ್ಸು. ಇದು ಕೊನೆದು ಉಳೀತು ಅಂತ. ಶೇಪ್ ಎಲ್ಲ ಅಂದರೆ ಫಸ್ಟ್ ಟೈಮ್ ಮಾಡ್ತಿರೋದ್ರಿಂದ ನಮಗೂ ಎಕ್ಸಾಕ್ಟಾಗಿ ಹೆಂಗೆ ಅಂತ ಗೊತ್ತಿಲ್ಲ, ಆದಷ್ಟು ಟ್ರೈ ಮಾಡಿದ್ದೀವಿ, ನೋಡೋಣ ಹೆಂಗಾಗುತ್ತೆ ಅಂತ. ಸೊ ಇವಾಗ ರೆಡಿ ಆಗಿದೆ.
ಪ್ರೀ ಹೀಟ್ ಮಾಡಿದ ಓವೆನ್ನಲ್ಲಿ ಇಟ್ಟು ಇಪ್ಪತ್ತು ನಿಮಿಷಕ್ಕೆ ಸೆಟ್ ಮಾಡ್ಕೊಬೇಕು. ಒನ್ ಏಯ್ಟಿ ಡಿಗ್ರಿಯಲ್ಲಿ ಇಪ್ಪತ್ತು ನಿಮಿಷ ಬೇಯಿಸ್ಕೊಂಡ್ರೆ ಕರೆಕ್ಟಾಗಿರುತ್ತೆ. ಹದಿನೆಂಟು ನಿಮಿಷನೂ ಬೇಡ, ಇಪ್ಪತ್ತು ನಿಮಿಷಕ್ಕೆ ಇಟ್ಕೊಂಡು ಹದಿನೇಳು ನಿಮಿಷಕ್ಕೆ ತೆಗೆದ್ರೆ ಸಾಕಾಗುತ್ತೆ. ಮತ್ತೆ ಬೆಂದಿಲ್ಲ ಅಂದರೆ ನೀವು ಇಟ್ಕೋಬೋದು. ಸೊ ಹದಿನೇಳು ನಿಮಿಷ ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ, ಕರೆಕ್ಟ್ ಹದ ಬರುತ್ತೆ.
ಇಟ್ಟಿದ್ದೀವಿ ಇಪ್ಪತ್ತು ನಿಮಿಷದಕ್ಕೆ ಹದಿನಾರು ನಿಮಿಷ ಆಗಿದೆ. ಅರೆ ಬಿಸ್ಕೆಟ್ ಸೈಜು ಸ್ವಲ್ಪ ದೊಡ್ಡದಾಗ್ಬಿಡ್ತು. ಬಿಸ್ಕೆಟ್ ಈ ಥರ ಬೇಕ್ರಿ ಮಾಡಿಕೊಟ್ರೆ ಅಷ್ಟೇ ಅವ್ರ ಕತೆ ಮುಗೀತಂತ. ಇಪ್ಪತ್ತು ನಿಮಿಷಕ್ಕೆ ಇಟ್ಟಿದ್ದೀವಿ, ನೋಡೋಣ ಒಂದು ಹದಿನೆಂಟು ನಿಮಿಷಕ್ಕೆ ಸ್ಟಾಪ್ ಮಾಡ್ತೀವಿ. ಬೆಂದಿಲ್ಲ ಅಂದರೆ ಇನ್ನೊಂದು ಎರಡು ನಿಮಿಷ ಕಂಟಿನ್ಯೂ ಮಾಡ್ಕೋಬೋದು. ಫಸ್ಟ್ ಟೈಮ್ ಮಾಡ್ತಿರೋದ್ರಿಂದ ಸ್ವಲ್ಪ ಟೆನ್ಷನ್ನು, ಸ್ವಲ್ಪ ನಮಗೂ ಎಕ್ಸಾಕ್ಟಾಗಿ ಗೊತ್ತಾಗ್ತಿಲ್ಲ. ಚೆನ್ನಾಗಿ ಬಂದರೆ ನೀವು ಟ್ರೈ ಮಾಡ್ಬೋದು. ಇದೇ ಥರ ಕುಕ್ಕರಲ್ಲಿ ಕೂಡ ಮಾಡ್ಬೋದು. ನಾನು ಹೆಂಗೆ ಅಂತ ಹೇಳ್ತೀನಿ, ಚೆನ್ನಾಗಿ ಬಂದರೆ ಹೆಂಗೆ ಮಾಡೋದು ಅಂತ ಹೇಳ್ತೀನಿ. ಸೊ ಬಿಸ್ಕೆಟ್ಸ್ ನೋಡಿ, ಸೊ ನಾನು
ಟಮ್ ಟಮ್. ಅಯ್ಯೋ ಬ್ಲಾಸ್ಟ್ ಆಗೋಯ್ತು.
ಸಣ್ಣಕ್ಕೆ ಇಡಬೇಕಿತ್ತು ಅನ್ಸುತ್ತೆ, ಇನ್ನು ಸ್ವಲ್ಪ ತುಂಬ ದಪ್ಪ ಸೈಜ್ ಇಟ್ಬಿಟ್ಟಿದ್ದೀವಿ.
ಟಮ್ ಟಮ್ ಟಮ್
ಸೊ ನಾವು ನಮ್ಮ ಮನೇಲಿ Homemade biscuit ಮಾಡಿದ್ದೀವಿ ಇವತ್ತು. ಹೆಂಗೆ ಬರ್ತಿದೆ ಬರುತ್ತೆ ಟೇಸ್ಟ್ ವೈಸು. ಏ ಸೈಡಿಗೆ ಬಾ, ಹೆಂಗಾಗಿದೆ ಅಂದರೆ ಅದ್ರ ಮುಂದೆನೇ ಹೋಗೋಗಿ ನಿಂತ್ಕೊಳ್ಳೋ ಥರ. ಅಂದರೆ ಫಸ್ಟ್ ಟೈಮ್ ಮಾಡ್ತೀನಿ, ನನಗಂತೂ ಭಯನೇ. ಈ ಎಲೆಕ್ಟ್ರಿಕ್ ಐಟಮ್ ಎಲ್ಲ ಆಪ್ರೇಟ್ ಮಾಡೋಕೆ ನಂಗೆ ಸ್ವಲ್ಪ ಭಯನೇ, ಎಲ್ಲ ಡಮ್ಮಿ ಬಂದ್ಬಿಟ್ಟು. ಅದಕ್ಕೆ ಬೆಳಗ್ಗೆಯಿಂದ ಮಾಡಿದ್ದೇನೆ, ಇವರೆಲ್ಲ ಬಂದಮೇಲೆ ಮನೇಲಿ ಎಲ್ಲರೂ ಇದ್ದಾಗ ಮಾಡೋಣ ಅಂದ್ಬಿಟ್ಟು ಬೆಳಗ್ಗೆಯಿಂದ ಮಾಡಿರಲಿಲ್ಲ. ಈಸಿನೇ ಅನಿಸ್ತು, ಏನಂತ ಕಷ್ಟ ಏನಿಲ್ಲ ಅಲ್ವಾ? ಕೇಕ್ ಕಂಪೇರ್ ಮಾಡಿದ್ರೆ ಬಿಸ್ಕೆಟ್ ಈಸಿ, ಕೇಕೆ ಸ್ವಲ್ಪ ಕಷ್ಟ ಅನಿಸುತ್ತೆ. ಬಿಸ್ಕೆಟ್
ಟಮ್ ಟಮ್.
ಫ್ಲಾಶ್ ಆಗೋಯ್ತು ಮೈಕ್ರೋವೇವ್.
ಸಖತ್ ಈಸಿ. ಮತ್ತು ಘಮ್ ಅಂತ ಇದೆ ಮನೆಯೆಲ್ಲ, ಬಿಸ್ಕೆಟ್ ಘಮ ಘಮ ಅಂತ ಬರ್ತಾ ಇದೆ. ಸೊ ರುಚಿ ಹೆಂಗಿರುತ್ತೆ ತಿಂದ ಮೇಲೆ ಹೇಳ್ತೀವಿ. ಸೊ ಫೈನಲಿ biscuit ರೆಡಿ ಆಯಿತು ಫ್ಯಾಮಿಲಿ. ಆಗಲೇ ಹೇಳ್ದಾಗೆ ಇಪ್ಪತ್ತು ನಿಮಿಷಕ್ಕೆ ಅಂತ ಇಟ್ಟಿದ್ದು, ನಾವು ಒಂದು ಹದಿನೆಂಟೂವರೆ ಹತ್ತೊಂಬತ್ತು ನಿಮಿಷದವರೆಗೂ ಬೇಯಿಸ್ಬಿಟ್ವಿ. ಹಾಗಾಗಿ ಸ್ವಲ್ಪ ಕಲರ್ ಚೇಂಜ್ ಆಯಿತು. ನೀವು ಹದಿನೇಳು ನಿಮಿಷಕ್ಕೆ ಸ್ಟಾಪ್ ಮಾಡ್ಕೋಬೋದು. ತುಂಬ ಅಂದರೆ ತುಂಬಾ ಚೆನ್ನಾಗಿ ಬಂದಿತ್ತು. ಕ್ರಿಸ್ಪಿನೆಸ್ ಆಗಿರ್ಬೋದು, ರುಚಿ ಆಗಿರ್ಬೋದು, ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಸೊ ನೀವು ಈ ಹದದಲ್ಲೇ ಮಾಡ್ಕೊಳ್ಳಿ, ಸ್ವಲ್ಪ ಕ್ವಾಂಟಿಟಿಯಲ್ಲಿ ಮಾಡಿ ಚೆನ್ನಾಗಿ ಬಂದರೆ ನೀವು ಹೆಚ್ಚಿಗೆ ಮಾಡ್ಕೋಬೋದು. ಸೊ ತುಂಬ ನಾನು ಪರ್ಸ್ನಲಿ ಹೇಳ್ತಾ ಇದ್ದೀನಿ, ತುಂಬಾ ಚೆನ್ನಾಗಿತ್ತು. ನಮಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಫೈನಲಿ ಇವಾಗ ಟೇಸ್ಟ್ ನೋಡೋ ಟೈಮ್. ಸಾಮಾನ್ಯವ್ರು ಹೇಳ್ತಾರೆ ಹೆಂಗಿದೆ ಅಂತ. ಹೇಳ್ಕಂದ ಸಾಮಾನ್ಯ ಕರೆಕ್ಟಾಗಿ ಹೇಳ್ತಾನೆ, ಇಷ್ಟ ಚೆನ್ನಾಗಿಲ್ಲ ಅಂದರೆ ಚೆನ್ನಾಗಿಲ್ಲ ಅಂತಾನೆ ಅಂತಾನೆ. ಸಖತ್ತಾಗಿದೆ, ನಾನು ತಿಂದು ನಿಮಗೆ ತೋರಿಸ್ತೀನಿ ರೀ. ಹ್ಞೂ ಸೌಂಡು ಕ್ರಿಸ್ಪಿನೆಸ್ ನಿಮ್ಗೆ ಕೇಳಿಸ್ತಾ ಇದ್ರೆ ಗೊತ್ತಾಗುತ್ತೆ. ಹ್ಞೂ ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ಕ್ರಿಸ್ಪಿನೆಸ್ ಅಂತೂ ಸೂಪರ್ ಆಗೈತೆ, ಸಿಕ್ಕಾಪಟ್ಟೆ ಚೆನ್ನಾಗೈತೆ. ಮನೇಲಿ ಮಾಡಿದೀವಿ ಅಂತಾನೆ ಅನ್ನಿಸ್ತಾ ಇಲ್ಲ ಅಲ್ವಾ? ಹೆಂಗಿದೆ ಪಾಪ? ಚೆನ್ನಾಗಿದ್ಯಾ? ನಿಜವಾಗ್ಲೂ ತುಂಬಾನೇ ಚೆನ್ನಾಗಿದೆ, ಸಕ್ಕತ್ತಾಗಿ ಬಂದೈತೆ. ಟೇಸ್ಟ್ ವೈಸ್ ಅಂತೂ ಬೇಕ್ರಿ ಸಿಗೋ ಬಿಸ್ಕೆಟ್ಗಿಂತನೂ ಚೆನ್ನಾಗಿದೆ ಅಲ್ವಾ? ಯಾಕಂದ್ರೆ ಮನೇಲಿ ಮಾಡಿದ್ದೀವಿ, ತುಪ್ಪ ಹಾಕಿದ್ದೀವಿ ಅನ್ನೋದು ಒಂದು ನಮಗೆ ಗೊತ್ತಲ್ವ ಏನೇನು ಐಟಮ್ ಹಾಕಿದ್ದೀವಿ ಅಂತ. ಸೊ ಬೇಕ್ರಿಗಿಂತ ಚೆನ್ನಾಗಿದೆ. ಮತ್ತು ಕ್ರಿಸ್ಪಿನೆಸ್ ಎಷ್ಟು ಚೆನ್ನಾಗಿ ಬಂದಿದೆ ಗೊತ್ತಾ? ಹ್ಞೂ ನಿಜವಾಗ್ಲೂ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ತುಂಬಾ ಚೆನ್ನಾಗಿ ಬಂದಿದೆ. ಸೊ ಇನ್ಮೇಲೆ ಟ್ರೈ ಮಾಡ್ತೀವಿ. ಈಗ ಒಂದು ಚೆನ್ನಾಗಿ ಬಂದಿದೆ ಅಲ್ವಾ? ಈ ಸತಿ ಕೊಕೊನಟ್ ಬಿಸ್ಕೆಟ್ ಮಾಡಿದ್ದೀವಿ, ನೆಕ್ಸ್ಟು ಡ್ರೈ ಫ್ರೂಟ್ಸ್ದು ಮತ್ತು ಚಾಕ್ಲೇಟು ಈ ಥರದ್ದು ಏನಾದರೂ ಟ್ರೈ ಮಾಡ್ತೀವಿ. ನಮ್ಗೊಂದು ಚೆನ್ನಾಗಿ ಬರಬೇಕಿತ್ತು, ಆದರೆ ಇಷ್ಟು ಚೆನ್ನಾಗಿ ಬಂದಿದೆ ಅಂತ ಬರುತ್ತೆ ಅಂತ ಗೊತ್ತಿರಲಿಲ್ಲ. ಸಖತ್ತಾಗಿ ಬಂದಿದೆ. ಸೊ ಇದಿಷ್ಟೇ ಇವತ್ತಿನ ವ್ಲಾಗ್ನ ಎಂಡ್ ಮಾಡ್ತಿದ್ದೀನಿ. ಸಾಮಾನ್ಯ ಬಿಡಲ್ಲ, ಎಲ್ಲ ಖಾಲಿ ಮಾಡ್ಬಿಡ್ತಾನೆ. ಇವಾಗ ಊಟ ಮಾಡೋ ಟೈಮ್ ಬೇರೆ. ಸೊ ಓವೆನ್ನಲ್ಲೇ ಮಾಡಬೇಕು ಅಂತ ಏನಿಲ್ಲ, ಕುಕ್ಕರಲ್ಲಿ ಮಾಡ್ಬೋದು. ಹೆಂಗೆ ಅಂದರೆ ಕುಕ್ಕರಲ್ಲಿ ಒಂದು ಸ್ಟ್ಯಾಂಡ್ ಹಾಕ್ಬಿಟ್ಟು ಒಂದು ಹತ್ತು ನಿಮಿಷ ಹೀಟ್ ಆಗೋದಕ್ಕೆ ಬಿಡಬೇಕು, ಪ್ರೀ ಹೀಟ್ ಆಗೋದಕ್ಕೆ. ಕುಕ್ಕರಲ್ಲಿ ಲಿಡ್ ಇರುತ್ತಲ್ವ, ಅದ್ರದ್ದು ರಬ್ಬರ್ ಹಾಕ್ಬಾರ್ದು. ರಬ್ಬರ್ನ ತೆಗೆದ್ಬಿಟ್ಟು ಬರೀ ಮುಚ್ಚಳ ಮುಚ್ಚಿ ಕುಕ್ಕರಲ್ಲಿ ಒಂದು ಸ್ಟ್ಯಾಂಡ್ ಇಟ್ಬಿಟ್ಟು, ಈ ಸಿಂಬಿ ಆ ಥರ ಯೂಸ್ ಮಾಡ್ತೀವಲ್ವ, ಆ ಥರ ಸ್ಟ್ಯಾಂಡ್ ಇಟ್ಬಿಟ್ಟು ಪ್ರೀ ಹೀಟ್ ಆಗಕ್ಕೆ ಬಿಡಬೇಕು. ಅದಾದಮೇಲೆ ಸೇಮ್ ಇವಾಗ ಹೆಂಗೆ ಬಿಸ್ಕೆಟ್ಗೆ ನಾವು ರೆಡಿ ಮಾಡ್ಕೊಂಡ್ವಿ ಅದೇ ಥರ ರೆಡಿ ಮಾಡಿಕೊಂಡು ಒಂದು ನಾಲ್ಕು ನಾಲ್ಕು ಬಿಸ್ಕೆಟ್ ಆಗೋ ಥರ ಟ್ರೇನಲ್ಲಿಟ್ಟು ನೀವು ಕುಕ್ಕರಲ್ಲಿಟ್ಟು ಇಪ್ಪತ್ತು ನಿಮಿಷ ಬೇಯಿಸ್ಕೋಬೋದು. ಮಧ್ಯದಲ್ಲಿ ತೆಗೆದು ನೋಡ್ಬೋದು, ಒಂದು ಟೂತ್ ಪಿಕ್ಕಲ್ಲಿ ಚುಚ್ಚು ನೋಡಿ, ಇನ್ನು ಹಸಿಗಿದ್ರೆ ಅಥವಾ ಕಲರ್ ಚೇಂಜ್ ಆಗ್ತಿರೋದು ಗೊತ್ತಾಗುತ್ತಲ್ಲ. ಸೊ ಅದು ನೋಡಿಕೊಂಡು ನೀವು ತೆಗಿಬೋದು. ಕುಕ್ಕರಲ್ಲಿ ಕೂಡ ಮಾಡ್ಕೋಬೋದು. ನೋಡೋಣ ನೆಕ್ಸ್ಟ್ ಟೈಮ್ ಯಾವಾಗಾದ್ರು ನಾನು ಕುಕ್ಕರಲ್ಲಿ ಮಾಡೋಕ್ಕೆ ಟ್ರೈ ಮಾಡ್ತೀನಿ.
ಚೆನ್ನಾಗಿದೆ, ತುಂಬಾ ಚೆನ್ನಾಗಿ ಬಂದಿದೆ. ಕುಕ್ಕರಲ್ಲಿ ಕೂಡ ಟ್ರೈ ಮಾಡಿ. ರೆಸಿಪಿಗಳು ಹೀಗೆ ಹೊಸದಾಗಿ ಶೇರ್ ಮಾಡ್ತಾ ಇರ್ತೀನಿ. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ವ್ಲಾಗ್ ಸ್ವಲ್ಪ ಇಷ್ಟ ಆದರೆ like, comment, share and subscribe.